The government has recovered 14,100 crores from me.
ಸ್ನೇಹಿತರೆ, ಒಂದು ಕಾಲದಲ್ಲಿ ಕರ್ನಾಟಕದ ಶ್ರೀಮಂತ ವ್ಯಕ್ತಿ ಮತ್ತು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಮಾಲೀಕರಾಗಿದ್ದ ವಿಜಯ್ ಮಲ್ಯ ಅವರು ಸಾವಿರಾರು ಕೋಟಿ ರೂಪಾಯಿ ಸಾಲವನ್ನು ಮಾಡಿಕೊಂಡು ಭಾರತವನ್ನೇ ಬಿಟ್ಟು ಹೋಗಿದ್ದರು. ಬ್ಯಾಂಕಿನಲ್ಲಿ ಸುಮಾರು 6,203 ಕೋಟಿ ರೂಪಾಯಿ ಸಾಲವನ್ನು ಮಾಡಿಕೊಂಡಿದ್ದ ವಿಜಯ್ ಮಲ್ಯ ಅವರು ಆ ಸಾಲವನ್ನು ತೀರಿಸಲಾಗದೆ ಭಾರತವನ್ನೇ ಬಿಟ್ಟು ಹೋಗಿದ್ದರು. ಸದ್ಯ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಐಪಿಎಲ್ ಟ್ರೋಫಿಯನ್ನ ವಿನ್ ಆಗಿದ್ದೆ ತಡ, ಈಗ ವಿಜಯ್ ಮಲ್ಯ ಅವರು ಮಾಧ್ಯಮದ ಮುಂದೆ ಮಾತನಾಡಿದ್ದು, ನಾನು ಬ್ಯಾಂಕುಗಳಿಗೆ ಎಷ್ಟು ಸಾಲವನ್ನ ಮರುಪಾವತಿ ಮಾಡಿದ್ದೇನೆ ಅನ್ನೋದರ ಬಗ್ಗೆ ಸ್ಪಷ್ಟನೆಯನ್ನ ನೀಡಿದ್ದಾರೆ. ಇನ್ನು ಮಾಧ್ಯಮದ ಮುಂದೆ ಮಾತನಾಡಿರುವ ವಿಜಯ್ ಮಲ್ಯ ಅವರು, ನಾನು ಬ್ಯಾಂಕಿನ ಸಾಲವನ್ನ ಈಗಾಗಲೇ ತೀರಿಸಿದ್ದೇನೆ ಎಂದು ಹೇಳಿದ್ದಾರೆ. ಅಷ್ಟೇ ಮಾತ್ರವಲ್ಲದೆ, ನನ್ನ 6,203 ಕೋಟಿ ರೂಪಾಯಿ ಸಾಲಕ್ಕೆ ಶೇಕಡ 11.5ರ ಬಡ್ಡಿ ದರದಲ್ಲಿ ಬ್ಯಾಂಕುಗಳು ಈಗಾಗಲೇ 14,000 ಕೋಟಿ ರೂಪಾಯಿ ಹಣವನ್ನು ವಸೂಲಿ ಮಾಡಿದೆ ಅಂತ ಮಾಧ್ಯಮದ ಮುಂದೆ ವಿಜಯ್ ಮಲ್ಯ ಅವರು ಹೇಳಿಕೆಯನ್ನು ನೀಡಿದ್ದಾರೆ. ನಾನು ಬ್ಯಾಂಕುಗಳ ಎಲ್ಲ ಸಾಲವನ್ನ ತೀರಿಸಿದ್ದೇನೆ ಅನ್ನುವುದಕ್ಕೆ ಸಾಕ್ಷಿ ದೇಶದ ಹಣಕಾಸು ಸಚಿವೆಯಾದ ನಿರ್ಮಲಾ ಸೀತಾರಾಮನ್ ಅಂತ ಹೇಳಿದ್ದಾರೆ ವಿಜಯ್ ಮಲ್ಯ ಅವರು.
Vijay Mallya case, 14,131.6 crore complete amount.
ದೇಶದ ಹಣಕಾಸು ಸಚಿವೆಯಾದ ನಿರ್ಮಲಾ ಸೀತಾರಾಮನ್ ಅವರು ಪಾರ್ಲಿಮೆಂಟಿನಲ್ಲಿ ನಾನು ಅಷ್ಟು ಸಾಲವನ್ನ ತೀರಿಸಿದ್ದೇನೆ ಅಂತ ಹೇಳಿದ್ದಾರೆ ಅಂತ ವಿಜಯ್ ಮಲ್ಯ ಅವರೇ ಸಾಕ್ಷಿಯನ್ನ ಕೊಟ್ಟಿದ್ದಾರೆ. ಬ್ಯಾಂಕುಗಳು ಈಗಾಗಲೇ 14,000 ಕೋಟಿ ರೂಪಾಯಿ ಹಣವನ್ನ ವಸೂಲಿ ಮಾಡಿದೆ ಅಂತ ಹೇಳಿರುವ ವಿಜಯ್ ಮಲ್ಯ ಅವರು ಒಟ್ಟು ವಸೂಲಿ ಮಾಡಿದ ಮೊತ್ತದ ವಿವರಗಳ ಬಗ್ಗೆ ಹೇಳಿಕೆಯನ್ನು ನೀಡುವಂತೆ ಕೋರಿಕೆಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಅಷ್ಟೇ ಮಾತ್ರವಲ್ಲದೆ, ಫೆಬ್ರವರಿ 5, 2025ರಂದು ವಿಜಯ್ ಮಲ್ಯ ಅವರು ಬ್ಯಾಂಕುಗಳ ಸಾಲ ವಸೂಲಾತಿ ಪ್ರಕ್ರಿಯೆಯ ಬಗ್ಗೆ ಸ್ಪಷ್ಟೀಕರಣವನ್ನು ಕೋರಿ ಕರ್ನಾಟಕ ಹೈಕೋರ್ಟನ್ನು ಸಂಪರ್ಕ ಮಾಡಿದ್ದಾರೆ ಅಂತ ಎಎನ್ಐ ವರದಿಯನ್ನು ಮಾಡಿದೆ. ಬ್ಯಾಂಕುಗಳು ಈಗಾಗಲೇ ನನಗೆ ಸಾಲ ನೀಡಿದ ಮೊತ್ತಕ್ಕೆ ಶೇಕಡ 11.5ರ ಬಡ್ಡಿ ದರದಲ್ಲಿ 14,000 ಕೋಟಿ ರೂಪಾಯಿ ಹಣವನ್ನು ವಸೂಲಿ ಮಾಡಿದೆ. ಬ್ಯಾಂಕುಗಳು ನನ್ನಿಂದ ದಾಳಿಗೆ ಒಳಗಾಗಿಲ್ಲ. ನಿಜ ಹೇಳಬೇಕು ಅಂದರೆ ಬ್ಯಾಂಕುಗಳಿಂದ ನಾನು ದಾಳಿಗೆ ಒಳಗಾಗಿದ್ದೇನೆ ಅಂತ ವಿಜಯ್ ಮಲ್ಯ ಅವರು ಈಗ ಮಾಧ್ಯಮದ ಮುಂದೆ ಹೇಳಿಕೆಯನ್ನು ನೀಡಿದ್ದಾರೆ. ಸದ್ಯ ವಿಜಯ್ ಮಲ್ಯ ಅವರು ತಾನು ಬ್ಯಾಂಕುಗಳಿಂದ ಪಡೆದುಕೊಂಡ ಸಾಲದ ಬಗ್ಗೆ ಈಗ ಸ್ಪಷ್ಟನೆಯನ್ನು ನೀಡಿದ್ದು, ವಿಜಯ್ ಮಲ್ಯ ಅವರ ಈ ಇಂಟರ್ವ್ಯೂ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ವೈರಲ್ ಆಗಿದೆ.